ಹರೇ ಶ್ರೀನಿವಾಸ. ಮೋಹನದಾಸರ ಒಂದು ಕೃತಿ. ಶ್ರೀನಾಥನ ನಾಮ ಮೃತರುಚಿಯೆಲ್ಲ ಪರಮ ಭಕುತಗಲ್ಲದೆ. ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಹೀನ ಮನುಜರು ಕೇಳಿ ಹಿರ್ರನೆ ಹಿಗ್ಗಿ ಆನಂದ ಪಡಬಲ್ಲರೇ. ಹೀನ ಮನುಜರು ಕೇಳಿ ಹಿರ್ರನೆ ಹಿಗ್ಗಿ ಆನಂದ ಪಡಬಲ್ಲರೇ. ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಕ್ಷೀರವಾರಿಯ ಕೂಟ ಮಾರಾಳ ತಿಳಿವಂತೆ ನೀರು ಕೋಳಿಯು ಬಲ್ಲುದೇ. ಸಾರಮೇಯನ ಬಾಲ ನಳಿಗೆಯೋಳಿಟ್ಟರೆ ನೇರವಾಗಬಲ್ಲುದೇ. ದಾರು ಪ್ರತಿಮೆಗೆ ಸೀರೆಯನ ಉಡಿಸಲು ನಾರಿಯಾಗ ಬಲ್ಲುದೇ. ಭಾರತಿ ಪತಿಪಾದವರಿಯದ ಮನುಜನು ನಾರಾಯಣನ ಬಲ್ಲನೇ. ಭಾರತಿ ಪತಿಪಾದವರು ಅರಿಯದ ಮನುಜನು ನಾರಾಯಣನ ಬಲ್ಲನೇ. ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಹೀನ ಮನುಜರು ಕೇಳಿ ಹಿರ್ರನೆ ಹಿಗ್ಗಿ ಆನಂದ ಪಡಬಲ್ಲರೇ. ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಉದರಕ್ಕೆ ಗ್ರಾಸವ ನಡೆಸದ ಮನುಜನು ಮದುವೆ ಮಾಡಲು ಬಲ್ಲನೇ. ಸದನಕ್ಕೆ ಜನಬರೆ ಕದನವ ತೆಗೆವವ ಬುಧರು ಎಂಬುದ ಬಲ್ಲನೇ. ವಿಧಿಯಂತೆ ಮಸೆದು ಮತ್ಸರಿಸುವವ ನಮಗೆ ಹದುಳ ಹಾರೈಸುವನೇ. ಮದವೆಗ್ಗಳಿಸಿ ಮೆರೆವ ಮನುಜ ಹರಿ ಪದಗಳ ಅರ್ಚಿಸಬಲ್ಲನೇ. ಮದವೆಗ್ಗಳಿಸಿ ಮೆರೆವ ಮನುಜ ಹರಿ ಪದಗಳರ್ಚಿಸಬಲ್ಲನೇ.
ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಹೀನ ಮನುಜರು ಕೇಳಿ ಹಿರ್ರನೆ ಹಿಗ್ಗಿ ಆನಂದ ಪಡಬಲ್ಲರೇ. ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಕನ್ನಡಿಯೋಳು ರೂಪು ಹೊಳೆದಂತೆ ಹಂಚಿನೋಳಿನ್ನು ಕಾಣಿಸಬಲ್ಲುದೆ. ಕಣ್ಣಿಲ್ಲದವನಿಗೆ ಚಿನ್ನವ ತೋರಲು ಬಣ್ಣ ಹೇಳಲು ಬಲ್ಲನೆ. ಹೆಣ್ಣಿನ ಮೇಲಿನ ವ್ಯಾಮೋಹ ಬಿಡದವ ಸನ್ಯಾಸಿಯಾಗುವನೇ. ಹೆಣ್ಣಿನ ಮೇಲಿನ ವ್ಯಾಮೋಹವ ಬಿಡದವ ಸನ್ಯಾಸಿಯಾಗವನೇ. ಅನ್ಯ ದೈವಂಗಳ ಭಜಿಸುವ ನರಗೆ ಮೋಹನ್ನ ವಿಠ್ಠಲ ಒಲಿವನೇ. ಅನ್ಯ ದೈವಂಗಳ ಭಜಿಸುವ ನರಗೆ ಮೋಹನ್ನ ವಿಠ್ಠಲ ಒಲಿವನೇ. ಶ್ರೀನಾಥನ ನಾಮಾಮೃತ ರುಚಿಯೆಲ್ಲ ಪರಮ ಭಕುತಗಲ್ಲದೆ. ಹೀನ ಮನುಜರು ಕೇಳಿ ಹಿರ್ರನೆ ಹಿಗ್ಗಿ ಆನಂದ ಪಡಬಲ್ಲರೇ, ಆನಂದ ಪಡಬಲ್ಲರೇ, ಆನಂದ ಪಡಬಲ್ಲರೇ. ಕೃಷ್ಣಾರ್ಪಣಮಸ್ತು.